Hi friends, welcome to my Khushi Gombe YouTube channel. ನಿಮಗೆ ನಮ್ಮ ಊರನ್ನ ಪರಿಚಯ ಮಾಡಿಕೊಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ಸ್ವರ್ಗ ಅಂದ್ರೇ ಚಿಕ್ಕಮಗಳೂರು, ಚಿಕ್ಕಮಗಳೂರು ಅಂದ್ರೇ ಸ್ವರ್ಗ. ಅಲ್ಲಿರೋ ಗಾಳಿ, ನೀರು, ಹಸಿರು ಉಸಿರು ನೆನೆಸ್ಕೊಂಡ್ರೇ ನಾನು ಅಲ್ಲೇ ಇರಬೇಕಿತ್ತು ಅನಿಸುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಟೈಮು ಸಂದರ್ಭ, ನಾವೆಲ್ಲೆಲ್ಲಿರ್ತೀವೋ ಹೇಗೆ ಹೇಗಿರ್ತೀವೋ ಹೇಳೋಕ್ಕಾಗಲ್ಲ, ನಾವು ಅಂದ್ಕೊಂಡಂಗಿಲ್ಲ. ಇವಾಗಿರೋದು ಪ್ರೆಸೆಂಟು ನಾವು ಬ್ಯಾಂಗ್ಳೂರಲ್ಲಿ. ಅವಾಗವಾಗ ವೆಕೇಷನ್ಸ್ಗೆ ಟ್ರಿಪ್ ಆಗ್ತಾ ಇರ್ತೀವಿ. ನಮ್ಮೂರಲ್ವಾ, ಹೇಗೆ ಬಿಡೋಕ್ಕಾಗುತ್ತೆ, ಬೆಳೆದಿದ್ದು ಎಲ್ಲ ಅಲ್ಲೇ ಅಲ್ವಾ. ಸೊ ನಮ್ಮ ಫ್ಯಾಮಿಲಿನಲ್ಲಿ ಅಜ್ಜಿ, ನಾನು, ನನ್ನ ಫ್ರೆಂಡ್ಸು, ನನ್ನ ಬ್ರದರು, ನನ್ನ ಮಗ ಎಲ್ಲರೂ ಹೊರಟ್ವಿ ಟ್ರಿಪ್ಪಿಗೆ. ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿತ್ತು. ನನಗೆ ಯಾಕೋ ಊರಿಗೆ ಹೋದಾಗ ನನಗೆ ಅಲ್ಲಿ ಹೋಗ್ಬೇಕು ಹೋಗ್ಬೇಕು ಅಂದ್ಕೊತಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ. ಈ ಸತಿ ಟೈಮ್ ಬಂತು, ಬಂದೆ. ಬಂದಮೇಲೆ ನನಗನ್ನಿಸ್ತು ಒಂದು ವೀಡಿಯೋ ಮಾಡಲೇಬೇಕಂತ ಮಾಡ್ತಾಯಿದ್ದೀನಿ. ನನಗಿಲ್ಲಿ ನೇಚರು ಅಂದ್ರೇ ತುಂಬ ಇಷ್ಟ. ಇನ್ನು ನಾವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ ಇಲ್ಲಿ ಜಾಸ್ತಿ. ಸ್ಕೂಲು ನಮ್ಮದು ಈ ಕಡೆನೇ ಇದ್ದಿದ್ದು ಚೈಲ್ಡ್ಹುಡ್ ಇರಬೇಕಾದ್ರೆ. ಈಗ ನಾವೀಗ ಎಲ್ಲರೂ ಒಟ್ಟಿಗೆ ಬಂದ್ವಿ. ತುಂಬ ಚೆನ್ನಾಗಿದೆ. ನನಗೆ ನೋಡೋಕ್ಕೆ ಈ ಲೊಕೇಶನ್ ಅಂದ್ರೇ ತುಂಬ ಇಷ್ಟ. ಇಲ್ಲೇ ತುಂಬ ಮೂವಿ ಶೂಟ್ ನಡೆದಿದೆ ಆಲ್ಮೋಸ್ಟು. ಇದು ಹಿರೇಕೊಳ್ಳೆ ಡ್ಯಾಮ್ ಅಂತ ಆ್ಯಕ್ಚುಲಿ. ಇಲ್ಲಿಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡೋಕ್ಕೆಲ್ಲ ಬರ್ತಾರೆ. ಅಂದರೆ ಬೇರೆ ಬೇರೆ ಕಡೆಯಿಂದ ಬರ್ತಾರೆ, ಚಿಂತಾಮಣಿ ಮತ್ತು ಹುಬ್ಳಿ, ಧಾರವಾಡ ಆ ಸೈಡು. ನಾವು ಹೋದಾಗ ಯಾರೋ ಹುಬ್ಳಿಯಿಂದನೋ ಧಾರವಾಡಿಂದನೋ ಬಂದಿದ್ದರು. ನಾವು ಕೇಳಿದ್ವಿ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾಯಿದ್ವಿ ಲೊಕೇಶನ್ ಇಲ್ಲೇ ಅಂತ. ನಮಗೆ ಗೊತ್ತಿರಲಿಲ್ಲ, ನಾವು ಮುಂಚೆ ಇದ್ದಂಗೆ ಖಾಲಿ ಇರುತ್ತೆ ಅಂದ್ಕೊಂಡ್ವಿ. ನೋಡಿದ್ರೆ ಇಲ್ಲೂ ರಶ್ಶು, ಒಳ್ಳೆ ಟಿಕೆಟ್ ತೊಗೊಂಡಂಗೆ ನಿಂತ್ಕೊಬೇಕಲ್ಲ ಅಂತ ನಾವು ಅಂದ್ಕೊಂಡ್ವಿ. ಆಮೇಲೆ ನನ್ನ ಬ್ರದರ್ ನಿಂತಿದ್ನು, ಬಾರೋ ಒಂದು ಫೋಟೋ ತೆಗಿತೀನಿ ಅಂದ್ರೂ ಬರಲಿಲ್ಲ. ಆಮೇಲೆ ಅವ್ರು ಬಂದು ತಕ್ಕೊಬೇಕಾದ್ರೆ ನಾನು ಫೋಟೋ ತೆಗಿ ಅಂತ ನನ್ನ ಹಸ್ಬೆಂಡ್ ಬಂದರು. ಖಾಲಿ ಫ್ರೀ ಇದ್ದಾಗ ಬರಲಿಲ್ಲ ನೀವು, ಇವಾಗ ನೋಡಿದ್ರೆ ಫೋಟೋ ತೆಗೀರಿ ಅಂತ ಬಂದಿದ್ದೀರಾ ಅಂತ ನಾನು ಅಂದೆ ಅವ್ರಿಗೆ ಆ್ಯಕ್ಚುಲಿ. ಮತ್ತು ನನ್ನ ಫ್ರೆಂಡ್ ಅಷ್ಟು ಮಾತಾಡ್ತಾಯಿರಲಿಲ್ಲ, ಅವಳು ಸುಮ್ಮನೆ ಹೋಗ್ತಾಯಿದ್ಲು ಮುಂದೆ, ನಾನು ಅಷ್ಟು ಸುಮ್ಮನೆ ಬರ್ತಾಯಿದ್ದೆ ಆ್ಯಕ್ಚುಲಿ. ಆದರೂ ಮಾತಾಡೋದು ಅದು ಇದಕ್ಕಿಂತ ಜಾಸ್ತಿ ನಮಗಲ್ಲಿ ವೆದರ್ ನೋಡೋದು ಆ ಥರ ಅದೇ ತುಂಬಾ ಇಷ್ಟ ಆ್ಯಕ್ಚುಲಿ. ನಮ್ಮ ಮನೆಯವರು, ನನ್ನ ತಮ್ಮ ಇಬ್ಬರೂ ಅಣ್ಣ ತಮ್ಮ ಇದ್ದಂಗೆ ಹೋಗ್ತಾ ಇರ್ತಾರೆ. ಅವರಿಬ್ಬರದ್ದೇ ಸ್ವರ್ಗ, ಅವರಿಬ್ಬರದ್ದೇ ಎಲ್ಲ ಫುಲ್ಲು. ನಾವು ಮಾತ್ರ ಹಿಂದ್ಗಡೆ ಹೋಗ್ತಾ ಇದ್ದೆ, ನಾನೇ ವೀಡಿಯೋ ಮಾಡ್ತಾಯಿದ್ದೆ ಆ್ಯಕ್ಚುಲಿ. ನನಗಲ್ಲಿ ಲೊಕೇಶನ್ ಅಂದ್ರೇ ಜಾಸ್ತಿ ಅಂದರೆ ಇಷ್ಟ. ನಿಮಗೂ ಈ ಥರ ಲೊಕೇಶನ್ ಬೇಕು ಇಷ್ಟ ಅಂದರೆ ನಮ್ಮದು ಚಿಕ್ಕಮಂಗ್ಳೂರಿಗೆ ಬಂದುಬಿಡಿ, ನಿಮಗೆ ಏನೇನು ನೋಡಬೇಕೆಲ್ಲ ಚಿಕ್ಕಮಂಗ್ಳೂರಲ್ಲೇ ಇದೆ. ನನಗೆ ಚಿಕ್ಕಮಂಗ್ಳೂರು ಬಿಟ್ಟರೆ ಸ್ವರ್ಗ ಅಂತ ಇನ್ಯಾವುದು ಕಾಣಿಸಲ್ಲ. ಬಟ್ ಈಗ ಚಿಕ್ಕಮಂಗ್ಳೂರನ್ನು ಎಲ್ಲ ಒಂಥರ ಸಿಟಿ ಮಾಡ್ತಾಯಿದ್ದಾರೆ. ಇಲ್ಲಿರೋ ಈ ಥರ ಎಲ್ಲ ಎಲ್ಲ ಒಂಥರ ಹಾಳು ಮಾಡಿ ಏನೋ ಬರ್ತಾರೆ ನೋಡ್ತಾರೆ ಅಂಥದ್ದೇನೋ ಡೆವಲಪ್ ಮಾಡೋಕ್ಕೋಗಿ ಅದೇನೇನೋ ಆಗ್ತಾಯಿದೆ. ಬಟ್ ನನಗೆ ಇವಾಗೇನು ಅಷ್ಟು ಇಷ್ಟ ಆಗ್ತಾಯಿಲ್ಲ. ಇನ್ನೇನು ಮಾಡಾಕ್ತಾರೋ, ಇರೋದನ್ನೆಲ್ಲ ಹಾಳು ಮಾಡಿ ಕೆಡಿಸಿ ಇರ್ತಾರೆ ಅಂತ ನನಗಂತೂ ಒಂದಂತೂ ಅಂದ್ಕೊಂಡಿದ್ದೀನಿ. ಈ ಸರ್ಕಾರ ಯಾವುದನ್ನು ಚೆನ್ನಾಗಿರೋಕ್ಕೆ ಬಿಡಲ್ಲ. ಚಿಕ್ಕಮಂಗ್ಳೂರನ್ನು ಸ್ವರ್ಗ ಅಂತ ಅಂದ್ಕೊತಿದ್ವಿ, ಈಗಲೂ ಇದೆ. ಬಟ್ ಅದೇನೇನು ಮಾಡಾಕ್ತಾರೋ ನೋಡೋಕ್ಕಾಗಲ್ಲ. ಅಂದರೆ ಎಲ್ಲ ಕಾಡೆಲ್ಲ ಕಡಿದು, ಗಿಡ ಮರ ಎಲ್ಲ ಕಡಿದು ಎಲ್ಲ ಒಂಥರ ಧ್ವಂಸ ಮಾಡಾಕಿದ್ದಾರೆ. ಏನು ಮಾಡೋಕ್ಕಾಗಲ್ಲ. ಇನ್ನು ನಾವೆಲ್ಲ ಏನು ಹೇಳೋದು, ನಾವೆಲ್ಲ ಒಂಥರ ಸಣ್ಣವರು. ನನ್ನ ಮಗ ಅವರೆಲ್ಲ ತುಂಬ ಎಂಜಾಯ್ ಮಾಡ್ತಾರೆ. ನನ್ನ ಮಗಂಗಂತೂ ಬೆಂಗಳೂರಲ್ಲಿ ಇದ್ದು ಇದ್ದು ಬೋರಾಗಿತ್ತು. ಊರಿಗೆ ಬಂದ ಅಂತ ಎಂಜಾಯ್ ಮಾಡ್ತಾರೆ. ಅವ್ನಿಗೆ ಬೇರೆ ಒಂದು ಫ್ರೆಂಡ್ ಬೇರೆ ಸಿಕ್ಕಿದ್ದಾಳೆ. ಮತ್ತು ಅಲ್ಲಿ ಇನ್ನೇನಿದೆ ಅಂದರೆ ಅಲ್ಲಿ ಗುಡ್ಡಗಳಂತೂ ತುಂಬ ಇದೆ, ಮರ ಗಿಡಗಳಂತೂ ತುಂಬ ಇದೆ. ಅಲ್ಲಿಗೆ ಹೋಗ್ತಾ ಇದ್ದರೆ ಗಾಳಿ ತಣ್ಣಗೆ ಬರ್ತಾ ಇತ್ತು ಆ್ಯಕ್ಚುಲಿ. ನನಗಂತೂ ತುಂಬಾ ಇಷ್ಟ ಆಗೋಗ್ಬಿಡ್ತು, ಅಲ್ಲೇ ಇರಬೇಕು ಅಂತಲೇ ಅನ್ನಿಸ್ತು. ಅಲ್ಲೇ ಏನಾದರೂ ಇರಲಿ ಪರವಾಗಿಲ್ಲ ಅಂತ ಹೇಳಿ ಅಲ್ಲಿಗೆಲ್ಲ ಹೋಗಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಮುಂದೆ ಹೋಯ್ತಾ ಇದ್ದೆ. ಮತ್ತು ನಾನಲ್ಲಿ ಇದು ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ತಾರಲ್ಲ, ಅದ್ರ ಮೇಲೆ ಮಾಡೋದು ನೋಡಿ ಪ್ರೀ ವೆಡ್ಡಿಂಗ್ ಶೂಟು. ಅಲ್ಲಿ ನಿಂತ್ಕೊಂಡು ಫುಲ್ ಲೊಕೇಶನ್ ಕವರ್ ಮಾಡಿಬಿಟ್ಟು ಮಾಡ್ತಾರೆ. ಅಂದರೆ ಮೂವಿನೂ ತೆಗೆದಿದ್ದಾರೆ, ತುಂಬ ಮೂವಿ ತೆಗೆದಿದ್ದಾರೆ ಕನ್ನಡದಲ್ಲೇ. ನನಗಂತೂ ಈ ಲೊಕೇಶನ್ ತುಂಬ ಇಷ್ಟ. ನಾನು ಹೋಗ್ಬೇಕು ಅಂದ್ಕೊಂಡೆ, ಇನ್ನು ವೀಡಿಯೋ ಮಾಡೋದು ಹೋಗುತ್ತೆ ಅಂತೇಳ್ಬಿಟ್ಟು ಹೋಗಲಿಲ್ಲ. ಇನ್ನು ನಮ್ಮ ಮನೆಯವರು ನನ್ನ ತಮ್ಮಂದರು ನಾನು ತೆಗಿತಾರೆ ಅಂದರೆ ಅಲ್ಲಿ ಹೋದರು. ಮತ್ತು ಈ ಕಡೆ ಬಂದರೆ ಸ್ಟೆಪ್ಸ್ ಎಲ್ಲ ಇದೆ, ನನ್ನ ಫ್ರೆಂಡ್ ಇಳೀತಿದ್ದಾಳಲ್ಲ ಅಲ್ಲಿ. ಆ ಸ್ಟೆಪ್ಸ್ ಇಳಿದು ಹೋದರೆ ನೀರೊಳಗಡೆ ಹಿಂಗೆ ಸ್ವಲ್ಪ ಹೊತ್ತು ಆಟ ಆಡ್ಬೋದು, ವೆಕೇಷನ್ಸ್ ಎಲ್ಲ ಕವರ್ ಮಾಡಿಕೊಂಡು ಫೋಟೋ ಎಲ್ಲ ತಕ್ಕೊಬೋದು. ಬಟ್ ನನಗಂತೂ ತುಂಬ ಇಷ್ಟ ಆಯಿತು ಆ ಲೊಕೇಶನ್ಸ್ ನೋಡಿ. ನಾವೇ ಅಂದರೆ ನಂದು ಅಷ್ಟಾಗಿ ಫೋಟೋ ತಗೊಳಕ್ಕಾಗಲಿಲ್ಲ. ಓಕೆ, ಏನೋ ಇರೋದ್ರಲ್ಲ ಅಷ್ಟೋ ಇಷ್ಟೋ ಏನೋ ಸ್ವಲ್ಪ ತಕ್ಕೊಂಡು ಇದು ಮಾಡಿಕೊಂಡು ಬಂದು, ನನ್ನ ಮಗನೂ ಆ ಬಿಳೆ ಚಡ್ಡಿ ಹಾಕಿರೋದಕ್ಕೂ ಅದಕ್ಕೂ ಎಲ್ಲ ಫುಲ್ ಆ ನೀರೊಳಗಡೆ ಕುತ್ಕೊಳೋದು ಹಿಂಗೆ ಕುತ್ಕೊಳೋದು ನೆಲ ಒರ್ಸೋ ಬಟ್ಟೆ ಮಾಡ್ಕೊಬಿಟ್ಟಿದ್ದ. ಆದರೆ ಅವನಿಗೆ ತುಂಬ ಖುಷಿ, ಮುಂದೆ ಹೋದರೆ ಆಳ ಇದೆ, ಅದಕ್ಕೆ ಜೋರು ಮಾಡಿದ್ವಿ ಹೋಗಬೇಡ ಮುಂದೆ ಅಂತ. ನಾನು ಸ್ವಲ್ಪ ಇರಲಿ ನನ್ನ ಜೊತೆ, ನಾನು ಫೋಟೋ ತಗೊಳಕ್ಕಾಗಲ್ವಲ್ಲ ಅಂತೇಳ್ಬಿಟ್ಟು ಬ್ಯಾಕ್ಗ್ರೌಂಡೆಲ್ಲ ಕವರ್ ಮಾಡ್ತಾ ಇದ್ದೆ. ನಾನೊಬ್ಬಳೇ ಮಾಡೋದು ಅಂತ ಅವರೆಲ್ಲ ಎಂಜಾಯ್ ಮಾಡ್ತಿದ್ರು, ನಾನು ಎಂಜಾಯ್ ಮಾಡ್ತಾ ಇದ್ದೆ. ನನಗಂತೂ ತುಂಬ ಖುಷಿ ಈ ಥರ ಎಲ್ಲ ಮಾಡೋಕ್ಕೆ. ನಾವಂದ್ರೂ ಬೇಗ ಹೋಗಿದ್ವಿ, ಇಲ್ಲಾಂದರೆ ಇನ್ನೂ ಫುಲ್ ರಶ್ ಆಗಿಬಿಟ್ಟಿರೋದು. ಬೆಳಿಗ್ಗೆ ಬೇಗ ಹೋಗಿದ್ವಿ ನೋಡಬೇಕು ಅಂತಲೇ. ನೋಡಿಕೊಂಡು ಇದು ಮಾಡಿಕೊಂಡು ಅಷ್ಟೊತ್ತಿಗೆ ನಾವು ಬರೋಪಟ್ಟಿಗೆ ಅಲ್ಲಿ ರಶ್ ಆಗಿ ಹೋಗ್ಬಿಡ್ತು ಫುಲ್ಲು. ಅಲ್ಲಿ ನೋಡ್ಕೊಂಡು ಮೇಲೆ ಬಂದ್ವಿ. ಆಮೇಲೆ ಅಲ್ಲಿ ತುಂಬ ಚೆನ್ನಾಗಿದೆ ಅಲ್ಲಿ ಆಟ ಆಡೋಕ್ಕೆಲ್ಲ. ಹಿಂಗೆ ಜೂಟಾಟ ಆಡ್ತಾ ಇದ್ದ ನನ್ನ ತಮ್ಮ ಇಬ್ಬರು ಮಕ್ಳ ಜೊತೆ, ನನ್ನ ಮಗನ ಜೊತೆ, ನನ್ನ ಫ್ರೆಂಡ್ ಮಗಳ ಜೊತೆ ಎಲ್ಲ ಹಿಂಗೆ ಆಟ ಆಡ್ತಾ ಇದ್ದ. ನನ್ನ ಮಗ ಬೇಗ ಬೇಗ ಅಂತಲೇ ಬೀಳ್ತಾನೆ ಇದ್ದ. ಆದರೆ ಅಲ್ಲಿ ಬೀಳೋದು ಇದು ಮಾಡೋದೆಲ್ಲ ನೋಡಿಸ್ಕೊಂಡ್ರೆ ನಮಗೆ ಆಡ್ತಾ ಇದ್ದು ಬೀಳ್ತಾ ಇದ್ದಲ್ಲ, ಅದು ನೆನ್ಪು ಬರ್ತಾಯಿತ್ತು. ನನ್ನ ತಮ್ಮ ಅಂತೂ ಚೆನ್ನಾಗಿ ಆಟ ಆಡಿಸ್ದ ಪಾಪ. ಅವ್ರಿಗೆ ಚಾಕ್ಲೇಟ್ ಕೊಡ್ತೀನಿ, ನನ್ನ ಹಿಡೀರಿ, ಯಾರು ಹಿಡಿತೀರಾ ಅಂತ ಹೇಳ್ಬಿಟ್ಟು ಯಾಮರಿಸ್ಬಿಟ್ಟು ಚೆನ್ನಾಗಿ ಆಟ ಆಡಿಕೊಂಡು ಎಂಜಾಯ್ ಮಾಡ್ಕೊಂಡ. ಅವ್ರಿಗೂ ಒಂಥರ ಖುಷಿ ಆಯಿತು. ನನ್ನ ಮಗಂತೂ ಹೋ ಬಿದ್ದು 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 ಇದು ಮಾಡ್ತಾ ಇದ್ದ. ನಾನು ಹಂಗೆ ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ಅಲ್ಲಿ ಬೆಳ್ಳಕ್ಕಿಗಳು ಕೂತಿದ್ದು. ಇರಲಿ, ಅದನ್ನು ಚೂರು ಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು ಶೂಟ್ ಮಾಡಿದೆ. ಕ್ಯೂಟ್ ಕ್ಯೂಟಾಗಿ ಬಂತು. ಏನು ಇನ್ನೊಂದು ಚೂರು ಹತ್ರಕ್ಕೆ ಹೋಗೋಣ, ಇಲ್ಲಾಂದರೆ ಆರೋಗ್ತವೇನೋ ಅಂತ ಯೋಚನೆ ಮಾಡ್ತಿದ್ದೆ. ಆದರೂ ಸ್ವಲ್ಪ ಮೆಲ್ಲ ಮೆಲ್ಲ ಹೋಗ್ತಿದ್ದೆ. ಅಷ್ಟೊತ್ತಿಗೆ ಅವು ನೋಡ್ದು, ಒಂದಷ್ಟು ಝೂಮ್ ಮಾಡಿ ನೋಡೋಷ್ಟು ನೋಡಿ ತೆಗಿಯೋಷ್ಟು ತೆಗೆದೆ, ಆರೋದು. ಆಮೇಲೆ ಅದು ನಾನು ಏನು ಮಾಡಲಿ, ಎಲ್ಲ ಫುಲ್ ಆರೋಗ್ಬಿಟ್ಟು. ನನಗಂತೂ ಅಲ್ಲಿ ಲೊಕೇಶನ್ ಅಂತೂ ತುಂಬ.